ಮಾಧ್ಯಮದ ಮಿತ್ರರು ನಮಸ್ತೆ. ನಾಳೆ 12:30ಗೆ ಫಿಲಮ್ ಚೇಂಬರಲ್ಲಿ ಮಡೆನೂರು ಮನು ನಮ್ಮ ಹಿರಿಯ ಕಲಾವಿದರ ಬಗ್ಗೆ ಎಲ್ಲ ಮಾತಾಡೋ ಸಂಬಂಧಪಟ್ಟಂಗೆ ಒಂದು Press Meet ಇದೆ. ಮಧ್ಯಾಹ್ನ ಕಳಿಸಿದಾಗ ಲೆಟರ್ಡಲ್ಲಿ ಮಧ್ಯಾಹ್ನ 3 ಗಂಟೆ ಅಂತಿತ್ತು. 3 ಗಂಟೆಗೆ ಅವರು ಕಮಲ್ ಹಾಸನ್ ಅವ್ರ Press Meet ಇರೋದ್ರಿಂದ ಪ್ರೀಪೋನ್ ಮಾಡ್ಕೊಂಡಿದ್ದೀವಿ. ಆದರೆ ನಾನು ಆ ಲೆಟರ್ದು ಡಿಲೀಟ್ ಮಾಡಿದ್ದೀನಿ. ನಾಳೆ 12:30ಗೆ ಫಿಲಮ್ ಚೇಂಬರ್ಲಿ ದಯವಿಟ್ಟು ಬನ್ನಿ. Thank you.
ನಟ ಮಡೆನೂರು ಮನು ನಟ ಶಿವರಾಜ್ ಕುಮಾರ್, ದರ್ಶನ್, ಧ್ರುವ ಸರ್ಜಾ ಮುಂತಾದವರ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದ ಅನ್ನೋದು. ಅವರೆಲ್ಲ ಜಾಸ್ತಿ ದಿನ ಉಳಿಯಲ್ಲ, ಸತ್ತೋಗ್ಬಿಡ್ತಾರೆ, ನಾನೊಬ್ಬನೇ ಗಂಡು ಅನ್ನೋ ಥರ ಮಾತನಾಡಿದ್ದಕ್ಕೆ ಇದ್ಬದ್ದವರೆಲ್ಲ ಟೈಮ್ ವೇಸ್ಟ್ ಮಾಡ್ಕೋಬೇಕಾ ಅನ್ನೋ ವಿಷಯದ ಬಗ್ಗೆ ಹಿರಿಯ ಪತ್ರಕರ್ತ, ಖ್ಯಾತ ಸಾಹಿತಿ ಗಿರೀಶ್ ರಾವ್ ಅಂದರೆ ಜೋಗಿಯವರು ಫಿಲಿಂ ಚೇಂಬರ್ಗೆ ಒಂದಿಷ್ಟು ಪ್ರಶ್ನೆ ಕೇಳಿದ್ದಾರೆ. ಇಷ್ಟಕ್ಕೂ ಮಡೆನೂರು ಮನು ಯಾರು? ಆತನಿಗೋಸ್ಕರ ನೂರಾರು ಸಿನಿಮಾ ಪತ್ರಕರ್ತರು 4-5 ಗಂಟೆ ವ್ಯರ್ಥ ಮಾಡಬೇಕಾ ಅನ್ನೋದು ಜೋಗಿಯವರ ಮೊದಲ ಪ್ರಶ್ನೆ. ಇನ್ನು ಆತ ಸಾಮಾಜಿಕ ಜಾಲತಾಣದಲ್ಲಿ ಶಿವರಾಜ್ ಕುಮಾರ್ ಮತ್ತಿತರರ ಬಗ್ಗೆ ಹಗುರವಾಗಿ ಮಾತನಾಡಿದ್ದರೆ ಅದರ ವಿರುದ್ಧ ಕ್ರಮ ಕೈಗೊಳ್ಳೋಕೆ ಕಲಾವಿದರ ಸಂಘ ಇದೆ. ಚೇಂಬರ್ ಅನ್ನೋದು ನಿರ್ಮಾಪಕ, ಹಂಚಿಕೆದಾರ ಮತ್ತು ಪ್ರದರ್ಶಕರ ಒಕ್ಕೂಟ ಅನ್ನೋದನ್ನು ನೆನಪಿಸಿದ್ದಾರೆ ಜೋಗಿ. ಇನ್ನು ಈ ಬಗ್ಗೆ ಶಿವರಾಜ್ ಕುಮಾರ್, ದರ್ಶನ್ ಅಥವಾ ಧ್ರುವ ಸರ್ಜಾ ಯಾರೊಬ್ಬರೂ ದೂರು ಕೊಟ್ಟಿಲ್ಲ. ಇದೆಲ್ಲ ಆಗಿ ಒಂದು ಲೀಗಲ್ ಪಾಯಿಂಟ್ ಎತ್ತಿದ್ದಾರೆ. ಯಾಕಂದ್ರೆ ಈಗ ಟೆಕ್ನಾಲಜಿ ಹೇಗೆಲ್ಲ ಬಂದಿದೆ ಅಂದರೆ ಯಾರದ್ದೇ ಧ್ವನಿಯನ್ನ AI ಇಟ್ಕೊಂಡು ಸೃಷ್ಟಿ ಮಾಡಬಹುದು. ಹೀಗಿರುವಾಗ ಆ ಧ್ವನಿ ಮಡೆನೂರು ಮನು ಅವರದ್ದೇ ಅನ್ನೋದಕ್ಕೆ ಏನು ಖಾತ್ರಿ ಇದೆ? ಅದನ್ನೇನಾದರೂ ಚೇಂಬರ್ನವರು ಫೊರೆನ್ಸಿಕ್ಕಿಗೆ ಕಳಿಸಿ ಪರೀಕ್ಷೆ ಮಾಡಿಸಿದ್ದಾರಾ ಅನ್ನೋದು ಜೋಗಿಯವರು ಕೇಳಿರೋ ಲೀಗಲ್ ಪ್ರಶ್ನೆ. ಇದು ಫಿಲಿಂ ಚೇಂಬರ್ ಕೆಲಸ ಅಲ್ಲ ಅಂದಿರೋ ಜೋಗಿ, ಫಿಲಿಂ ಚೇಂಬರಿನವರು ಏನು ಮಾಡಬೇಕಿತ್ತು ಅನ್ನೋ ಕೆಲಸವನ್ನ ಜ್ಞಾಪಿಸಿದ್ದಾರೆ. ಏನಂದ್ರೆ ಫಿಲಿಂ ಚೇಂಬರ್ನವರು ಮಾಡಬೇಕಾದ ಕೆಲಸಗಳನ್ನ ಮಾಡ್ತಿಲ್ಲ. ಕಮಲ್ ಹಾಸನ್ ಅವರ ಥಗ್ ಲೈಫ್ ರಿಲೀಸ್ ಆಗ್ತಾ ಇದೆ. kannada ಸಿನಿಮಾಗಳಿಗೆ ಥಿಯೇಟರ್ ಸಿಗಲ್ಲ. ಅದನ್ನ ಪ್ರಶ್ನೆ ಮಾಡಬೇಕಿದ್ದ ಚೇಂಬರಿನವರು ಕಮಲ್ ಹಾಸನ್ Press Meet ಇದೆ ಅನ್ನೋ ಕಾರಣಕ್ಕೆ ಸುದ್ದಿಗೋಷ್ಠಿಯನ್ನೇ ಹಿಂದಕ್ಕೆ ಹಾಕೊಳ್ಳುವಷ್ಟು ವೀಕ್ ಆಗಿದೆ.
ಮಾಧ್ಯಮದ ಮಿತ್ರರು ನಮಸ್ತೆ. ನಾಳೆ 12:30ಗೆ ಫಿಲಮ್ ಚೇಂಬರಲ್ಲಿ ಮಡೆನೂರು ಮನು ನಮ್ಮ ಹಿರಿಯ ಕಲಾವಿದರ ಬಗ್ಗೆ ಎಲ್ಲ ಮಾತಾಡೋ ಸಂಬಂಧಪಟ್ಟಂಗೆ ಒಂದು Press Meet ಇದೆ. ಮಧ್ಯಾಹ್ನ ಕಳಿಸಿದಾಗ ಲೆಟರ್ಡಲ್ಲಿ ಮಧ್ಯಾಹ್ನ 3 ಗಂಟೆ ಅಂತಿತ್ತು. 3 ಗಂಟೆಗೆ ಅವರು ಕಮಲ್ ಹಾಸನ್ ಅವ್ರ Press Meet ಇರೋದ್ರಿಂದ ಪ್ರೀಪೋನ್ ಮಾಡ್ಕೊಂಡಿದ್ದೀವಿ. ಆದರೆ ನಾನು ಆ ಲೆಟರ್ದು ಡಿಲೀಟ್ ಮಾಡಿದ್ದೀನಿ. ನಾಳೆ 12:30ಗೆ ಫಿಲಮ್ ಚೇಂಬರ್ಲಿ ದಯವಿಟ್ಟು ಬನ್ನಿ. Thank you.
ವಾಣಿಜ್ಯ ಮಂಡಳಿಯಾಗಿ ನಾವು 3 ಗಂಟೆಗೆ ಪತ್ರಿಕಾಗೋಷ್ಠಿ ಇಟ್ಕೊಂಡಿದ್ದೇವೆ, ಕಮಲ್ ಹಾಸನ್ ಬೇರೆ ಸಮಯ ನೋಡ್ಕೊಳ್ಳಿ ಅನ್ನೋವಷ್ಟು ಪಾಪದ ಪ್ರಾಣಿ ಮಡೆನೂರು ಮನು ಸಿಕ್ಕಿದ್ನಾ ಅಂತ ಪ್ರಶ್ನೆ ಮಾಡಿರೋ ಜೋಗಿ. ಕಳೆದ ವಾರ ಅಷ್ಟೇ ಭಾನು ಮುಷ್ತಾಕ್ ಅವರಿಗೆ ಬೂಕರ್ ಅವಾರ್ಡ್ ಸಿಕ್ಕಿತ್ತು. ಅದೇ ಭಾನು ಮುಷ್ತಾಕ್ ಅವರ ಕಥೆ kannada ದಲ್ಲಿ ಹಸೀನಾ ಅನ್ನೋ ಸಿನಿಮಾ ಆಗಿತ್ತು. ತಾರಾ ಅವರಿಗೆ ಶ್ರೇಷ್ಠ ನಟಿ, ನಿರ್ದೇಶಕ ಗಿರೀಶ್ ಕಾಸರವಳ್ಳಿಯವರಿಗೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಕೊಟ್ಟಿದ್ದ ಸಿನಿಮಾ ಅದು. ಆದರೆ ಚೇಂಬರಿನವರಿಗೆ ಭಾನು ಮುಷ್ತಾಕ್ ಅವರಿಗೆ ಅಭಿನಂದನೆ ಸಲ್ಲಿಸಬೇಕು ಅನ್ನೋದು ನೆನಪಾಗಲಿಲ್ಲ ಅಂತ ಜಾಡಿಸಿದ್ದಾರೆ. ಅಂದರೆ ಫಿಲಿಂ ಚೇಂಬರಿನವರಿಗೆ ಸಿನಿಮಾ ಹಾಗೂ kannada ಕ್ಕೆ ಹೆಸರು ತಂದವರು ನೆನಪಾಗಲ್ಲ. ಸುದ್ದಿ ಮಾಧ್ಯಮ ಪತ್ರಿಕೆಗಳು ದೊಡ್ಡದಾಗಿ ಸುದ್ದಿ ಮಾಡಿದ್ದೂ ಗೊತ್ತಾಗಲ್ಲ. ಆದರೆ ಎಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಮೂರು ಮತ್ತೊಂದು ಜನರ ಮಧ್ಯೆ ಹರಿದಾಡೋ ವಿಷಯ ಗೊತ್ತಾಗುತ್ತೆ ಅಂತ ಲೇವಡಿ ಮಾಡಿದ್ದಾರೆ. ಚೇಂಬರಿನವರು ಸೋತ ಸಿನಿಮಾ ನಿರ್ಮಾಪಕರಿಗೆ ಭರವಸೆ ತುಂಬುವ ಕೆಲಸ ಮಾಡಬೇಕಿತ್ತು. OTT ಟಿವಿಯವರ ಜೊತೆ ಮಾತನಾಡಬಹುದಿತ್ತು. ಸಿನಿಮಾ ಟಿಕೆಟ್ ರೇಟು 200 ರೂಪಾಯಿ ಘೋಷಣೆ ಮಾಡಿ ಜಾರಿ ಮಾಡಿಲ್ಲ, ಅದನ್ನು ಮಾತನಾಡಬೇಕಿತ್ತು. ಅದನ್ನೆಲ್ಲ ಬಿಟ್ಟು ಮಡೆನೂರು ಮನು ಅನ್ನೋನ ಬೆನ್ನು ಬಿದ್ದಿದ್ದೀರಲ್ಲ ಅಂತ ಜವಾಬ್ದಾರಿಯನ್ನು ನೆನಪು ಮಾಡಿದ್ದಾರೆ. ಕೊನೆಯದಾಗಿ ಮನು ಆಡಿರೋ ಮಾತುಗಳು ಕೇಳದೇ ಇರುವ ಎತ್ತರಕ್ಕೆ ಬೆಳೆದಿರೋ ಶಿವರಾಜ್ ಕುಮಾರ್, ದರ್ಶನ್, ಧ್ರುವ ಸರ್ಜಾ ಅವರಿಗೆ ನೀವು ಮಾಡುತ್ತಿರೋ ಅವಮಾನ ಎಂದಿರುವ ಜೋಗಿ ವಾಣಿಜ್ಯ ಮಂಡಳಿಯ ಘನತೆ ಧ್ಯೇಯದ ಬಗ್ಗೆ ಕಿವಿಮಾತು ಹೇಳಿದ್ದಾರೆ. ಇದು ಜೋಗಿಯವರು ಹೇಳಿರುವ ಮಾತಷ್ಟೇ ಅಲ್ಲ, ಪ್ರತಿಯೊಬ್ಬ ಸಿನಿಮಾ ಪ್ರೇಮಿಯ ಮಾತುಗಳು ಹೌದು.